ಆನೇಕಲ್ನ ಶ್ರೀರಾಮ ಕುಟೀರದಲ್ಲಿ ಇಂದು N S ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಾಗೂ ಇತರೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು ಲೋಕಾಯುಕ್ತ ಡಿವೈಎಸ್ಪಿ ಎಲ್ ವೈ ರಾಜೇಶ್ ರವರು ಟೇಪ್ ಕಟ್ ಮಾಡಿ ಹೂ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎನ್ ಎಸ್ ಪದ್ಮನಾಭ, ಮಾಜಿ ಪುರಸಭಾ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಬಾಬು ಹಾಗೂ ಮೆಣಸಿನಳ್ಳಿ ರಘು ಮತ್ತು ಅನೇಕ ಎನ್ ಎಸ್ ಅಶ್ವಥ್ ನಾರಾಯಣ್ ರವರ ಸ್ನೇಹಿತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತು ದಿವಂಗತ ಅಶ್ವಥ್ ನಾರಾಯಣ, ಆ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ದಿನಗಳಿಂದ ನನಗೆ ತೀರಾ ಆತ್ಮೀಯತೆಯಿಂದ ಪರಿಚಯ ಇದ್ದಂತವ್ರು. ಎಲ್ಲರಿಗೂ ಸಾಮಾನ್ಯವಾಗಿ ಆಶಿ ಅಂತಾನೆ ಪರಿಚಯ, ಅಶ್ವಥ್ ನಾರಾಯಣ ನಮ್ಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಸೊ ಆಗ ಅವರು ಕಾರ್ಪೊರೇಟರ್ ಆಗಿದ್ದಂತ ಸಂದರ್ಭದಲ್ಲಿ, ಕೌನ್ಸಿಲರ್ ಆಗಿದ್ದಂತ ಸಂದರ್ಭದಲ್ಲೂ ನಾನ್ ನೋಡಿದ ಒಂದು ಒಳ್ಳೆ ಗುಣ ಅವರಲ್ಲಿ ಅಂದ್ರೆ ಒಂಥರ ಅಜಾತ ಶತ್ರು ಇದ್ದಂಗಿದ್ರು. ಯಾವುದೇ ಪಕ್ಷದವರಾಗ್ಲಿ ಎಲ್ಲರ ಜೊತೆಗೂ ಒಳ್ಳೆ ಒಂದು ಉತ್ತಮವಾದಂತಹ ಒಡನಾಟವನ್ನು ಇಟ್ಕೊಂಡಿದ್ರು. ನಂತರ ಮುಂದಿನ ದಿನಗಳಲ್ಲಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆದ್ಮೇಲೆ ವೈರ್ಮುಡಿ ಆ ದೇವಸ್ಥಾನದ ಪೂಜಾ ಪುರಸ್ಕಾರಗಳನ್ನ ಶುರು ಮಾಡುವಂತದ್ದಾಗ್ಲಿ, ಆ ಉತ್ಸವಗಳನ್ನ ಮಾಡಿದ್ದಾಗ್ಲಿ, ಮತ್ತೆ ಆನೇಕಲ್ ನಗರಕ್ಕೆ ರಸ್ತೆಗಳು, ಫುಟ್ಪಾತ್, ಮತ್ತೆ ಏನು ರೇಲಿಂಗ್ಸ್, ಈ ರೀತಿ ಒಂದು ಹೊಸ ಆನೇಕಲ್ಗೆ ಒಂದು ದಿಶೆಯನ್ನು ಕೊಟ್ಟಂತದ್ದು, ಸರ್ಕಲ್ ನ ವಿಸ್ತರಣೆ ಮಾಡುವಂತದ್ದು, ಆ ತರ ಪ್ರಗತಿಪರ ಸಾಕಷ್ಟು ಕೆಲಸಗಳನ್ನ ಮಾಡಿ ಒಬ್ಬ ಜನಪ್ರಿಯ ನಾಯಕರಾಗಿ ಬೆಳೀತಾ ಇದ್ರು. ದುರದೃಷ್ಟವಶಾತ್ ಅವ್ರಿಗೆ ಆರೋಗ್ಯ ಇದ್ ಮಾಡಿದ್ದು. ಇವತ್ತಿನ ದಿವಸ ಅವರ ನೆನಪಲ್ಲಿ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಅಂತ ಏನ್ ಮಾಡ್ತಾ ಇದಾರೆ, ಅದು ಯಶಸ್ವಿ ಆಗ್ಲಿ. ಚಾರಿಟಬಲ್ ಟ್ರಸ್ಟ್ ಇಂದ ಅವರ ಆಸೆಗಳೇನಿತ್ತು, ಅವರ ಕನಸುಗಳೇನಿತ್ತು, ಬಡವರಿಗೆ ಸ್ಪಂದಿಸಬೇಕು ಅಂತದ್ದು, ಜನಗಳಿಗೆ ಸಹಾಯ ಮಾಡಬೇಕು ಅಂತದ್ದು, ಅದು ಈಡೇರ್ಲಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ. ಸೊ ಅಶ್ವಥ್ ನಾರಾಯಣ್ ಇವತ್ತು ನಮ್ಮ ನಿಮ್ಮ ಮಧ್ಯೆ ಆಶಿ ಇಲ್ಲ, ಆದ್ರೆ ಈ ಟ್ರಸ್ಟ್, ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಅವರು ಜನಗಳ ಮಧ್ಯದಲ್ಲಿ ಮತ್ತೆ ಬದುಕಿರ್ಬೇಕು ಅನ್ನುವಂಥದ್ದು ಆಸೆನ ನನ್ನದಾಗಿದೆ. ಮತ್ತೆ ಇವತ್ತಿನ ದಿವಸ ಒಂದು ತುಂಬಾ ಸುಸಜ್ಜಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ.
ಸೊ ಅಲ್ಲಿ ರಕ್ತದಾನ ಶಿಬಿರವನ್ನು ಸಹ ಒಂದು ಮಾಡ್ಕೊಂಡಿದ್ದಾರೆ ಕಿದ್ವಾಯಿ ಆಸ್ಪತ್ರೆ ಸಹಯೋಗದೊಂದಿಗೆ. ಯಾರು ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರೋ ಅವ್ರಿಗೆ ತೀರಾ ರಕ್ತದ ಅವಶ್ಯಕತೆ ಇರುತ್ತೆ. ಅಂತವ್ರಿಗೆ ರಕ್ತದಾನ ಮಾಡೋದ್ರ ಮುಖಾಂತರ ಒಂದು ಯಶಸ್ವಿ ಕಾರ್ಯಕ್ರಮ ಇದಾಗ್ಲಿ. ಹಾಗೆ ಯಾರಿಗೆಲ್ಲ ಅವಶ್ಯಕತೆ ಇದೆ, ಕಣ್ಣಿನ ಚಿಕಿತ್ಸೆ, ನೇತ್ರ ತಪಾಸಣೆ ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಎಲ್ಲವನ್ನು ಚೆನ್ನಾಗಿ ಏರ್ಪಾಡು ಮಾಡಿದ್ದಾರೆ. ಇದನ್ನ ಹೆಚ್ಚಿನ ಜನ ಬಂದು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳಿ ಹಾಗೂ ಯುವಕರು ಮುಂದೆ ಬಂದು ರಕ್ತದಾನವನ್ನು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಮುಂಚೂಣಿಯಾಗಿ ಏನು ಪದ್ಮನಾಭ್, ನನ್ಗೆ ಪದ್ಯ ಅಂತಾನೆ ಕರೆದ ಅಭ್ಯಾಸ, ಇವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿದ್ದು ಕೆಲಸವನ್ನು ಮಾಡಿ ಅವರ ಅಣ್ಣನ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಸೊ ಅದೇ ಪಥದಲ್ಲಿ ಇನ್ನ ಉತ್ತಮವಾದಂತ ಕೆಲಸಗಳನ್ನ ಮಾಡಬೇಕು ಅಂತ ಅವರಿಗೆ, ಅವರ ಕುಟುಂಬದವರಿಗೆ, ಅವರ ಸ್ನೇಹಿತರಿಗೆ ಮತ್ತೆ ಟ್ರಸ್ಟ್ ನ ಎಲ್ಲ ರೂವಾರಿಗಳಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ನಮಸ್ಕಾರ.